ಮಿತ್ರರೇ ನಮಸ್ಕಾರ. ನಾವಿವತ್ತು ಯಾಕೆ ಅಮೆರಿಕ ಇಷ್ಟೊಂದು ಹಾಳಾಗಿರೋ ದೇಶ ಆಗಿದೆ ಇವತ್ತು, ಮತ್ತು ಅಮೆರಿಕವನ್ನ ನಿಜವಾಗ್ಲೂ ಆಳ್ತಿರೋರು ಯಾರು, ಅಮೆರಿಕಾದಲ್ಲಿ ನಿಜವಾಗ್ಲೂ ಡಿಸೈಡ್ ಮಾಡುವಂತವ್ರು ಅಮೆರಿಕದ ಪ್ರಧಾನಿನ ಇಲ್ವಾ, ಅಥವಾ ಅಮೆರಿಕದ Deep state ಅಂತಾರಲ್ಲ ಅದೇನು ಅನ್ನುವಂಥದ್ದೆಲ್ಲದೂ ಕೂಡ ನಾವು ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಗೆಳೆಯರೇ, ಸಾಕಷ್ಟು ಜನ ಅಮೆರಿಕ ಅಂದ ತಕ್ಷಣ ಡೊನಾಲ್ಡ್ ಟ್ರಂಪ್ ಅನ್ನ ನೆನ್ಸ್ಕೋತಾರೆ, ಈತ ಅಮೆರಿಕದ ಆಗುಹೋಗುಗಳನ್ನೆಲ್ಲ ಡಿಸೈಡ್ ಮಾಡ್ತೀನಿ ಅಂತ ಅನ್ಕೋತಾರೆ. ಆದ್ರೆ ಆಕ್ಚುಲ್ ವಿಷಯ ಹಾಗಲ್ಲ. ಗೆಳೆಯರೇ, ಸುಮಾರು ಒಂದು ಮೂರರಿಂದ ನಾಲ್ಕು ವರ್ಷಗಳ ಹಿಂದೆ ಒಂದು ಮಾತನ್ನ ಹೇಳ್ತಾರೆ ಪುಟಿನ್. ಅದೇನಂತ ಹೇಳಿದ್ರೆ, ನಾನು ಸಾಕಷ್ಟು ಜನ ಅಮೆರಿಕದ ಪ್ರಧಾನಿಗಳ ಅಥವಾ ಅಧ್ಯಕ್ಷರನ್ನ ನೋಡ್ಬಿಟ್ಟಿದೀನಿ, ಅವರೆಲ್ಲ ಸ್ಟಾರ್ಟಿಂಗ್ ಬಂದ ತಕ್ಷಣ ಏನೇನೋ ಆಸೆ ಅಥವಾ ಯೋಜನೆಗಳನ್ನ ಇಟ್ಕೊಂಡ್ ಬರ್ತಾರೆ, ಆದ್ರೆ ಅದು ಯಾವ ಕಾರ್ಯಗತಕ್ಕೆ ಬರಲ್ಲ. ಯಾಕೆ ಅಂತ ಹೇಳಿದ್ರೆ, the moment ಅವರು ಪ್ರಧಾನಿಯಾಗಿ ಆಯ್ಕೆ ಆದ ತಕ್ಷಣ ಅವ್ರ ರೂಮಿಗೆ ಒಂದು ಮೂರರಿಂದ ನಾಲ್ಕು ಜನ ಬ್ಲಾಕ್ ಸೂಟ್ ಹಾಕೊಂಡು ಕೆಲವು ವ್ಯಕ್ತಿಗಳು ಬರ್ತಾರೆ. ಅವರು ಹೇಳ್ತಾರೆ ಅಮೆರಿಕ ಹೇಗೆ ನಡೆಯುತ್ತೆ ಮತ್ತು ಅಮೆರಿಕ ಹೇಗೆ ಅವರು ನಡೆಸಬೇಕು ಅನ್ನುವಂಥದ್ದು. ಸೊ ಓವರ್ ಆಲ್ ಆಗಿ ಅವ್ರು ಏನ್ ಹೇಳ್ತಾ ಇದಾರೆ ಅಂತ ಹೇಳಿದ್ರೆ, ಅಮೆರಿಕನ್ ಬ್ಯೂರೋಕ್ರಸಿ ಅಮೆರಿಕವನ್ನ ಕಂಟ್ರೋಲ್ ಮಾಡದೆ ಹೊರತು ಅಮೆರಿಕದ ಅಧ್ಯಕ್ಷರಲ್ಲ ಅನ್ನುವಂತ ಮಾತನ್ನ ಹೇಳ್ತಾರೆ. ಆದ್ರೆ ನಾನು ಹೇಗೆ ಅಮೆರಿಕ ನೋಡ್ತೀನಿ ಅಂತ ಹೇಳಿದ್ರೆ, ಅಮೆರಿಕನ ಒಂದು ಎಂ ಎನ್ ಸಿ ರೀತಿಯನ್ನ ನೋಡ್ತೀನಿ. ಎಂ ಎನ್ ಸಿ ಅಲ್ಲಿ ಬೇರೆ ಬೇರೆ ವಿಭಾಗಗಳಿರ್ತಾವಲ್ಲ, ಫೈನಾನ್ಸ್, ಆಪರೇಷನ್ಸ್, ಎಕ್ಸಿಕ್ಯೂಟಿವ್ ಅಂತ ಹೇಳ್ಬಿಟ್ಟು. ಹಾಗೆ ಅಮೆರಿಕಾದಲ್ಲೂ ಕೂಡ pharmaceutical sector, insurance sector, military industrial complex ಮತ್ತು ಇವ್ರುಗಳಿಗೆ ಎಲ್ಲದಕ್ಕೂ ಹೆಡ್ ಆಗಿ ಇನ್ವೆಸ್ಟ್ಮೆಂಟ್ ಮತ್ತು ಈ ಬ್ಯಾಂಕಿಂಗ್, ಫೈನಾನ್ಷಿಯಲ್ ಸೆಕ್ಟರ್ ಇದೆಯಲ್ಲ, ಇವರು ಇವರು ಎಲ್ಲಾ ಸೆಕ್ಟರ್ಗೂ ಹೆಡ್ ಆಗಿರ್ತಾರೆ. ಕ್ಲಿಯರ್, ನಾನು ನಿಮಗೆ ಒಂದು ಎಕ್ಸಾಂಪಲ್ ಕೊಡ್ತೀನಿ ಅಮೆರಿಕ ಹೇಗೆ ಕೆಲಸ ಮಾಡುತ್ತೆ ಅಂತ ಹೇಳಿ. ಅಮೆರಿಕಾದಲ್ಲಿ ಲಾಬಿಂಗ್ ಅಂತ ಹೇಳ್ಬಿಟ್ಟು ಒಂದು ಕಾನ್ಸೆಪ್ಟ್ ಇದೆ. ಈ ಲಾಬಿಂಗ್ ಅಮೆರಿಕಾದಲ್ಲಿ ಲೀಗಲ್ ಕೂಡ. ಹೇಗೆ ಅಂತ ಹೇಳಿದ್ರೆ, ಈ ಅಮೆರಿಕಾದ ಅಧ್ಯಕ್ಷೀಯ ಚುನಾವಣೆಗಳಿಗೆ ಕೆಲವೊಂದಿಷ್ಟು ಜನ ಫಂಡ್ ಮಾಡ್ತಾರೆ. ಈ ಫಂಡ್ ಮಾಡೋ ಉದ್ದೇಶ ಏನಂತ ಹೇಳಿದ್ರೆ, ಈ ವ್ಯಕ್ತಿ ಅಧ್ಯಕ್ಷನಾಗಿ ಬಂದಾಗ ನಮಗೆ ಬೇಕಾಗಿರುವಂತಹ ಕೆಲಸಗಳನ್ನ ಮಾಡ್ಕೊಡ್ಬೇಕು ಅಂತ ಹೇಳ್ಬಿಟ್ಟು. ಈ ಸಲ ಏನಾಯ್ತು ಅಂತ ಹೇಳಿದ್ರೆ, ಡೊನಾಲ್ಡ್ ಟ್ರಂಪ್ಗೆ ಫಂಡ್ ಮಾಡಿದಂತಹ ಈ ಡೈರಿ ಮತ್ತು ಅಗ್ರಿಕಲ್ಚರಲ್ ಸೆಕ್ಟರ್ ಅಲ್ಲಿರುವಂತಹ ಈ ಕಾರ್ಪೊರೇಷನ್ಗಳು ಇವರು ಡೊನಾಲ್ಡ್ ಟ್ರಂಪ್ಗೆ ಫಂಡ್ ಮಾಡಿ ಭಾರತದಲ್ಲಿ ನಮ್ಮ ಮಾರ್ಕೆಟ್ ಅನ್ನ ವಿಸ್ತರಿಸಬೇಕು ಅಂತ ಹೇಳ್ತಾರೆ. ಸೊ ಅದರ ಪರಿಣಾಮವಾಗಿ ಡೊನಾಲ್ಡ್ ಟ್ರಂಪ್ ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ಭಾರತದ ಮೇಲೆ ಭಾರತಕ್ಕೆ ಇಷ್ಟ ಇಲ್ಲ ಅಂತ ಹೇಳಿದ್ರು ಕೂಡ ಪದೇ ಪದೇ ಡೈರಿ ಸೆಕ್ಟರ್ ಅನ್ನ ಮತ್ತು ಅಗ್ರಿಕಲ್ಚರ್ ಸೆಕ್ಟರ್ ಅನ್ನ ಫೋರ್ಸ್ ಮಾಡ್ತಾನೆ, ನಮ್ಮ ಅಮೆರಿಕದ ಪ್ರಾಡಕ್ಟ್ ಅನ್ನ ನಿಮ್ಮ ದೇಶದಲ್ಲಿ ಸೆಲ್ ಮಾಡಬೇಕು ಅನ್ನುವಂಥದ್ದು. ಇನ್ನ ಅಮೆರಿಕದ ಒಂದು ಮಿಲಿಟರಿ ಇಂಡಸ್ಟ್ರಿ ಕಾಂಪ್ಲೆಕ್ಸ್ ಹೆಂಗ್ ವರ್ಕ್ ಆಗುತ್ತೆ ಅಂತ ಹೇಳಿದ್ರೆ, ಮಿಲಿಟರಿ ಇಂಡಸ್ಟ್ರಿ ಕಾಂಪ್ಲೆಕ್ಸ್ ಏನ್ ಕೆಲಸ, ಅವರು ಆರ್ಮ್ಸ್ ಅಂಡ್ ಅಮ್ಯುನೇಷನ್ಸ್ ಗಳನ್ನ ಪ್ರಪಂಚದಾದ್ಯಂತ ಸೆಲ್ ಮಾಡಬೇಕು. ಅವ್ರ ಫೈಟರ್ ಜೆಟ್ ಗಳಾಗಿರ್ಬೋದು, ಅಥವಾ ಅವರು ಮಿಸೈಲ್ ಗಳಾಗಿರ್ಬೋದು, ಅವ್ರ ಸಬ್ಮೆರಿನ್ ಗಳಾಗಿರ್ಬೋದು, ಅಥವಾ ಬೇರೆ ಬಾಂಬು, ಗನ್ನು, ಪಿಸ್ತೂಲು, ಗ್ರೆನೇಡ್ ಇವುಗಳನ್ನ ಸೆಲ್ ಮಾಡೋದಕ್ಕೆ ಏನ್ ಮಾಡ್ತಾರೆ, ಪ್ರಪಂಚದಾದ್ಯಂತ ಯುದ್ಧಗಳನ್ನ ಪ್ರಮೋಟ್ ಮಾಡ್ತಾರೆ. ಇದಕ್ಕೆ ಸಂಬಂಧಪಟ್ಟಂತ ವಿಡಿಯೋಗಳು ಯೂಟ್ಯೂಬ್ ಅಲ್ಲಿ ಬೇಕಾದಷ್ಟಿದಾವೆ. ಅಂತ ಹೇಳಿದ್ರೆ, ಅಮೆರಿಕದ ಒಬ್ಬ ಜನರಲ್ಗೆ ಆತನ ಮೇಲ್ಗಡೆ ಇರುವಂತ ಹೇಳ್ತಾನೆ, ಇನ್ನ ಮುಂದಿನ ಐದರಿಂದ ಹತ್ತು ವರ್ಷದ ಒಳಗೆ ನಾವು ಏಳು ಕಂಟ್ರಿಯ ಮೇಲೆ ಆಕ್ರಮಣ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಹೀಗೆ ಪ್ರಪಂಚದಾದ್ಯಂತಹ ಯುದ್ಧಗಳನ್ನ ಇಲ್ಲ ಅಂತ ಹೇಳಿದ್ರೆ ಯುದ್ಧಗಳನ್ನ ಸೃಷ್ಟಿ ಮಾಡಿ ಅಲ್ಲಿ ತಾವು ಪ್ರೊಡ್ಯೂಸ್ ಮಾಡಿರುವಂತಹ ಆರ್ಮ್ಸ್ ಅಂಡ್ ಅಮ್ಯುನಿಷನ್ ಗಳನ್ನ ಉಪಯೋಗಿಸೋದು. ಸೊ ಇನ್ ರಿಟರ್ನ್ ಏನಾಗುತ್ತೆ ಅಂತ ಹೇಳಿದ್ರೆ, ಅಮೆರಿಕದ ಬಜೆಟ್ ಅಲ್ಲಿ ಇವ್ರುಗಳಿಗೆ ಅಂತ ಹೇಳ್ಬಿಟ್ಟು ಇಷ್ಟು ದುಡ್ಡನ್ನ ಎತ್ತಿಡಬೇಕಾಗುತ್ತೆ. ಸೊ ಅಮೆರಿಕನ್ ಟ್ಯಾಕ್ಸ್ ಪೇಯರ್ ಮನಿನ ಬಳಸ್ಕೊಂಡು ಇವರು ಪ್ರಪಂಚದಾದ್ಯಂತಹ ಯುದ್ಧಗಳನ್ನ ಪ್ರಮೋಟ್ ಮಾಡ್ತಾರೆ. ಇನ್ ಕೇಸ್ ಎಲ್ಲೂ ಯುದ್ಧನ ಪ್ರಮೋಟ್ ಮಾಡಕ್ಕಾಗ್ಲಿಲ್ಲ ಅಂತ ಹೇಳಿದ್ರೆ ಒಂದು ಉದ್ವಿಗ್ನ ಸೃಷ್ಟಿ ಮಾಡೋದು. ಉದಾಹರಣೆಗೆ ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಪಾಕಿಸ್ತಾನಕ್ಕೆ ಕೇಳಿಸಿ ಒಂದು ಸಣ್ಣ ಪುಟ್ಟ ಬ್ಲಾಸ್ಟ್ ಅಥವಾ ಉಗ್ರ ಕಾರ್ಯಾಚರಣೆ ಮಾಡೋದು. ಭಾರತ ಏನ್ ಮಾಡುತ್ತೆ, ಒಂದಿಷ್ಟು ಆರ್ಮ್ಸ್ ಅಂಡ್ ಅಮ್ಯುನಿಷನ್ ನ ಪರಿಚಯ ಮಾಡುತ್ತೆ. ಸೊ ಈ ಕೆಲಸಗಳನ್ನೇ ಅಮೆರಿಕಾದ ಇಂಡಸ್ಟ್ರಿಯಲ್ ಕಾಂಪ್ಲೆಕ್ಸ್ ಎಲ್ಲಾ ಕಡೆಯಿಂದ ಮಾಡ್ಕೊಂಡ್ ಬಂದಿದೆ. ಇನ್ನ ಅಮೆರಿಕಾದ ಫಾರ್ಮಸ್ಯೂಟಿಕಲ್ ಇಂಡಸ್ಟ್ರಿ, ಈ ಇಂಡಸ್ಟ್ರಿ ಹೇಗೆ ಅಂತ ಹೇಳಿದ್ರೆ ಇದು ಯಾವಾಗ್ಲೂ ಮೆಡಿಸಿನ್ ಗಳನ್ನ ಮಾರ್ತಾನೆ ಇರ್ತದೆ. ಜನ ಎಲ್ಲಿ ತನಕ ಆರೋಗ್ಯವಾಗಿರ್ತಾರೋ ಅಲ್ಲಿ ತನಕ ಅವ್ರಗಳಿಗೆ ಮೆಡಿಸಿನ್ ಬೇಕಾಗಲ್ಲ. ಯಾವಾಗ ಜನಕ್ಕೆ ಆರೋಗ್ಯ ತಪ್ತಾರೋ ಆಗ ಅವ್ರಿಗೆ ಮೆಡಿಸಿನ್ ಬೇಕಾಗುತ್ತೆ. ಸೊ ಜನ ಆರೋಗ್ಯ ತಪ್ಪೋದಕ್ಕೆ ಏನ್ ಬೇಕೋ ಅವೆಲ್ಲ ಮಾಡ್ಕೋತಾರೆ ಮತ್ತು ಅದನ್ನೆಲ್ಲ ನೋಡ್ಕೋತಾರೆ. ಅದಕ್ಕೇನೆ ವ್ಯಾಕ್ಸಿನ್ ನ ಮೊದಲೇ ರೆಡಿ ಮಾಡಿಟ್ಕೊಂಡು ನಂತರ ಕಾಯಿಲೆ ಬಂದ ತಕ್ಷಣ ಇವರು ಕೊಡುವಂತದ್ದು. ಮತ್ತೆ ಅಮೆರಿಕ ಯಾಕೆ ಇಷ್ಟೊಂದು ಕನ್ಫ್ಯೂಸ್ಡ್ ಮತ್ತೆ ಹಾಳಾಗಿರೋ ದೇಶ ಆಗಿದೆ ಅಂದ್ರೆ ಇದೇ ಕಾರಣಕ್ಕೇನೆ. ಯಾವಾಗ್ಲೂ ತಮ್ಮ ಒಂದು ಸ್ವಾರ್ಥ ಅಥವಾ ತಮ್ಮ ಇಂಟ್ರೆಸ್ಟ್ಗೋಸ್ಕರ ಯಾವಾಗ ಈ ದೊಡ್ಡ ದೊಡ್ಡ ಕಾರ್ಪೊರೇಷನ್ಗಳು ಪ್ರೆಸಿಡೆಂಟ್ ಹತ್ರ ಲಾಬಿ ಮಾಡಿ ಅವಕ್ಕೆ ಬೇಕಾದಂತಹ ಒಂದಿಷ್ಟು ಪಾಲಿಸಿಗಳನ್ನ ಮಾಡಿಸ್ಕೋತಾರೋ ಆಗ ಅಲ್ಲಿರುವಂತಹ ಸಾಮಾನ್ಯ ಜನರು ಸಫರ್ ಮಾಡೋದು. ಅದಕ್ಕೇನೆ ಅಮೆರಿಕಾದಲ್ಲಿ ಅಷ್ಟೊಂದು ಡ್ರಗ್ ಅಡಿಕ್ಟ್ಸು, ಬಡತನ, ನಿರುದ್ಯೋಗ, ಇನ್ಫ್ಲೇಷನ್ ತಾಂಡವ ಆಡ್ತಾ ಇರುವಂತದ್ದು. ಮಿತ್ರರೇ, ಇನ್ನು ಅಮೆರಿಕಾದ Deep state ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಮೆರಿಕಾದ Deep state ಅಂತ ಏನ್ ಹೇಳ್ತಾರೆ ಅಂತ ನೋಡೋದಾಯ್ತು ಅಂತ ಹೇಳಿದ್ರೆ ಸಾಕಷ್ಟು ಜನ ಹೇಳ್ತಾರೆ ಈ Deep state ಅನ್ನೇ ಪ್ರಪಂಚದಾದ್ಯಂತ ಎಲ್ಲಾ ಕಡೆ ಕಾನ್ಫ್ಲಿಕ್ಟ್ ಅಥವಾ ಯುದ್ಧಗಳು, ಉದ್ವಿಗ್ನತೆ ಸೃಷ್ಟಿ ಮಾಡೋದು ಅಂತ ಹೇಳ್ಬಿಟ್ಟು. ಇನ್ ಕೆಲವರು ಹೇಳ್ತಾರೆ ಈ Deep state ಅನ್ನೇ ಇಡೀ ಪ್ರಪಂಚವನ್ನ ನಡೆಸ್ತಾ ಇರುವಂತಹ ಶಕ್ತಿಗಳು ಅಂತ ಹೇಳ್ಬಿಟ್ಟು. ಬಟ್ ನಾನು ಕನ್ಸಿಡರ್ ಮಾಡ್ಕೊಳ್ಳುವಂತಹ ಪ್ರಪಂಚವನ್ನ ನಡೆಸುವಂತಹ ಶಕ್ತಿಗಳು ಈ Deep state ಅಲ್ಲ. ಮಿತ್ರರೇ, ಎಲ್ಲರೂ ಕರೆಯುವಂತಹ ಈ Deep state ಏನು ಅಂತ ಹೇಳಿದ್ರೆ ಅಮೆರಿಕಾದ ಸಿ I A ಮತ್ತು ಅಮೆರಿಕಾದ ಮಿಲಿಟರಿ ಇಂಡಸ್ಟ್ರಿಯಲ್ ಕಾಂಪ್ಲೆಕ್ಸ್ ಅಂದ್ರೆ ವೆಪನ್ಗಳನ್ನ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾರಲ್ಲ ಅವರು, ಮತ್ತು ಮೂರನೇದಾಗಿ ಅಮೆರಿಕಾದ ಮಾಜಿ ಈ ಜನರಲ್ಗಳು, ಮೇಜರ್ ಜನರಲ್ ಇರ್ತಾರಲ್ವಾ, ಅಥವಾ ಅಮೆರಿಕಾದ ಒಂದು ಮಿಲಿಟರಿ ಇಂಟರ್ನಲ್ ಸೆಕ್ಯೂರಿಟಿ ಇಲ್ಲಿ ಕೆಲಸ ಮಾಡಿರ್ತಾರಲ್ಲ ದೊಡ್ಡ ದೊಡ್ಡ ಪೊಸಿಷನ್ಗಳಲ್ಲಿ ಇವರು ಅಂತ ಹೇಳ್ಬಿಟ್ಟು ಜನ ಯೂಶಲಿ ಅಮೆರಿಕಾದ Deep state ಅನ್ನ ಕನ್ಸಿಡರ್ ಮಾಡ್ಕೋತಾರೆ. ಮಿತ್ರರೇ, ಇದೆಲ್ಲ ಒಂದ್ ಕಡೆ ಆಯ್ತು ಅಂತ ಹೇಳಿದ್ರೆ ಇನ್ನ ಅಮೆರಿಕಾದ ಅಧ್ಯಕ್ಷರಾಗಿ ಬರ್ತಾರಲ್ಲ ಅವ್ರದ್ದು ಬೇರೆ ಸಪರೇಟ್ ಸ್ವಾರ್ಥಗಳಿರ್ತವೆ. ನೀವು ಜೋ ಬೈಡನ್ ನೋಡ್ತು ಅಂತ ಹೇಳಿದ್ರೆ ಜೋ ಬೈಡನ್ ಮಗ ಈ ಯುಕ್ರೇನ್ ಕಾನ್ಫ್ಲಿಕ್ಟ್ ಅಲ್ಲಿ ಸಖತ್ತು ದುಡ್ಡು ಮಾಡ್ಕೊಂಡ. ಹಾಗೆ ಈ ಡೊನಾಲ್ಡ್ ಟ್ರಂಪಿನ ಫ್ಯಾಮಿಲಿ ಅವರು ಇದಾರಲ್ಲ ಅವರು ಪಾಕಿಸ್ತಾನ ಜೊತೆ ಸಾಕಷ್ಟು ಕ್ರಿಪ್ಟೋ ಒಪ್ಪಂದಗಳನ್ನ ಮಾಡ್ಕೋತಾ ಇದ್ದಾರೆ. ಸೊ ಬೇಸಿಕಲಿ ಅಮೆರಿಕಾದ ಪ್ರಧಾನಿ ಅವ್ರದೇ ಒಂದು ಅಜೆಂಡಾ ಇರ್ತದೆ ಮತ್ತು ಅಮೆರಿಕಾದ ಕಾರ್ಪೊರೇಟ್ಗಳ ಒಂದು ಅಜೆಂಡಾ ಇರ್ತವೆ. ಓವರ್ ಆಲ್ ಆಗಿ ಎಲ್ಲ ಅವರವ್ರ ಅಜೆಂಡಾ ನೋಡ್ಕೊಂಡಿರೋ ಪರಿಣಾಮವಾಗಿ ಅಮೆರಿಕ ಇವತ್ತು ಇಷ್ಟು ಹಾಳಾಗೋಗಿದೆ. ಇದಿಷ್ಟು ಅಮೆರಿಕಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ ಆಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.